Hi hello welcome back to my YouTube channel Sneha Vlogs. ಬನ್ನಿ ಫ್ರೆಂಡ್ಸ್, ನಾವಿವತ್ತು ಕರಿಬೇವಿನಿಂದ ಪುಳಿಯೋಗರೆ ಪುಡಿ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೇನೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ ಹೇಗಿದೆ ಅಂತ ರೆಸಿಪಿನ ಪೂರ್ತಿಯಾಗಿ ಶೇರ್ ಮಾಡ್ತೀನಿ. ಈ ಥರ ಹಸಿ ಕರಿಬೇವನ್ನು ಹುರ್ಕೋಬೇಕು, ಡ್ರೈ ರೋಸ್ಟ್ ಮಾಡ್ಕೋಬೇಕು. ಪೂರ್ತಿಯಾಗಿ ಕರಿಬೇವು ಹಸಿ ವಾಸನೆ ಹೋಗೋ ಥರ ಹುರಿಬೇಕು. ನೋಡಿ, ಈ ಥರ ಡ್ರೈ ಆಗಿ ರೋಸ್ಟ್ ಆಗಬೇಕು ಕರಿಬೇವು. ಯಾವುದೇ ಎಣ್ಣೆ ಅದು ಏನೂ ಹಾಕೋ ಹಾಗಿಲ್ಲ ಕರಿಬೇವಿಗೆ. ಪೂರ್ತಿಯಾಗಿ ಡ್ರೈ ರೋಸ್ಟ್ ಮಾಡಬೇಕು. ಪೂರ್ತಿಯಾಗಿ ಡ್ರೈ ರೋಸ್ಟ್ ಮಾಡಿದ ತಕ್ಷಣ ಇದನ್ನು ಮಿಕ್ಸರ್ ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಹಾಗೆ ಕಡಲೆಬೇಳೆ ಹಾಗೆ ಉದ್ದಿನ ಬೇಳೆನ ಸಹ ಡ್ರೈ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಇದನ್ನು ಸಹ ಪೂರ್ತಿಯಾಗಿ ಹುರಿದ ಮೇಲೆ ಕೆಂಪಗೆ ಹುರಿಬೇಕು. ಹುರಿದ ಮೇಲೆ ಇದನ್ನು ಸಹ ಮಿಕ್ಸರ್ ಜಾರ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಮತ್ತು ಇನ್ನೂ ಕೆಲವು ಸ್ಪೈಸಸ್ನ ಹಾಕೋದಿದೆ, ತೋರಿಸ್ತೀನಿ ನಾನು ವಿಡಿಯೋದಲ್ಲಿ ಪೂರ್ತಿಯಾಗಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ಇದು ಒಂಥರ ಮಕ್ಕಳಿಗೆ ಲಂಚ್ ಬಾಕ್ಸ್ ಹಾಕೋಕೆ ಹಾಗೆ ನೈಟ್ ಟೈಮ್ ಡಿನ್ನರ್ಗೆ ಇಮಿಡಿಯೇಟಾಗಿ ಬೇಕು ಅಥವಾ ಮಿಕ್ಕಿರೋ ಅನ್ನಕ್ಕೆ ಎಲ್ಲನೂ ಇದು ಮಾಡ್ಕೊಳ್ಳೋದಕ್ಕೆ ತುಂಬ ಈಸಿ ಆಗುತ್ತೆ. ಹಾಗೆ ಇಲ್ಲಿ ನಾನು ಕರಿಮೆಣಸು ಹಾಗೆ ಪಲಾವ್ ಎಲೆ ಹಾಗೆ ಚಕ್ಕೆನ ಹಾಕಿ ಹುರ್ಕೋತಾ ಇದ್ದೀನಿ ಪೂರ್ತಿಯಾಗಿ. ಇದನ್ನು ಸಹ ಡ್ರೈ ರೋಸ್ಟ್ ಮಾಡಿಕೊಂಡು ಮಿಕ್ಸರ್ ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೋತೀನಿ ನೋಡಿ. ಮತ್ತು ಚಕ್ಕೆ, ಜೀರಿಗೆ, ಹವೀಜ ಇದನ್ನು ಸಹ ಪೂರ್ತಿಯಾಗಿ ಮಿಕ್ಸ್ ಮಾಡಿಕೊಂಡು ಟ್ರಾನ್ಸ್ಫರ್ ಮಾಡಿಕೊಂಡೆ. ಹಾಗೆ ಬೆಳ್ಳುಳ್ಳಿನ ಸುಲಿದು ಹಾಕ್ಕೋಬೇಕು. ಹಾಗೆ ಉಪ್ಪು, ಉಪ್ಪನ್ನು ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು, ಯಾಕೆಂದರೆ ನಾವು ಪುಳಿಯೋಗರೆ ಮಾಡುವಾಗ ಅದಕ್ಕೆ ಯಾವುದೇ ಉಪ್ಪು ಖಾರನ ಸೇರಿಸೋ ಹಾಗಿರಲ್ಲ, ಇದನ್ನೇ ಸೀದಾ ಪುಳಿಯೋಗರೆ ಮಾಡೋದು. ಹಾಗೆ ಕೆಂಪು ಖಾರ, ಅಚ್ಚ ಖಾರದ ಪುಡಿನ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು. ಇದನ್ನು ಸ್ವಲ್ಪ ಎಣ್ಣೆ ಹಾಕಿ ಶೇಂಗಾ ಕಾಳು ಹಾಕಿ ಈ ಪುಡಿನ ಹಾಕಿ ಮಿಕ್ಸ್ ಮಾಡಿ ಅನ್ನ ಬಿಸಿ ಅನ್ನದ ಜೊತೆ ಹಾಕಿ ಕಲಸಿಬಿಟ್ರೆ ಮುಗೀತು. ನಾವು ಅಂಗಡೀಲಿ ತರೋಕ್ಕಿಂತ ಇದು ತುಂಬ ಒಳ್ಳೆಯದು, ಕೂದಲಿಗೂ ಸಹ ತುಂಬ ಶಕ್ತಿಯನ್ನು ಕೊಡುತ್ತೆ. ಕರಿಬೇವು ಕೂದಲಿಗೆ ತುಂಬ ಒಳ್ಳೆಯದು. ಸೊ ಇದನ್ನು ಮನೆಯಲ್ಲೇ ಮಾಡಿಕೊಂಡು ನೀವು ಸಹ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಖಾರದ ಪುಡಿನೂ ಸಹ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ದೊಡ್ಡ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಹಾಕ್ಕೋಬೇಕು ಇದಕ್ಕೆ. ಕರಿಬೇ ಕರಿ ಎಳ್ಳು ಹಾಗೂ ಏಲಕ್ಕಿನ ಹುರಿದು ಜಾರ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಪೂರ್ತಿಯಾಗಿ ನುಣ್ಣಗೆ ರುಬ್ಕೊಂಡ್ರೆ ನೀರನ್ನು ಹಾಕಬಾರ್ದು, ಪುಡಿ ಥರ ಮಿಕ್ಸ್ ಮಾಡಿಕೊಂಡ್ರೆ ಕರಿಬೇವಿನ ಪುಳಿಯೋಗರೆ ಪುಡಿ ರೆಡಿ ಆಗುತ್ತೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thanks for watching.